Hi friends, welcome back to Ramya Sachin YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ vlog ಬಂದ್ಬಿಟ್ಟು ಮಜ್ಜಿಗೆ ಮೆಣಸಿನ್ಕಾಯಿನ ಯಾವ ರೀತಿ ಮಾಡೋದು ಅಂತ. ಹಸಿ ಮೆಣಸಿನ್ಕಾಯಿನ ಮಜ್ಜಿಗೆಗೆ ಹಾಕಿ ಉನಿ ಹಾಕಿ ಒಣಗಿಸಿ ಇಡುವಂಥದ್ದು ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಈ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಕೆ ಜಿ ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೋಡಿ, ದಪ್ಪ ದಪ್ಪಕ್ಕೆ ಎಷ್ಟು ಚೆನ್ನಾಗಿದೆ. ಚೆನ್ನಾಗಿರುವಂಥದ್ದು ಎತ್ತಿಟ್ಕೊಂಡು ನಾನು ಸಣ್ಣ ಸಣ್ಣದೆಲ್ಲ ಆದಿಟ್ಬಿಟ್ಟಿದ್ದೆ. ಇದನ್ನು ಕ್ಲೀನಾಗಿ ನೀರಲ್ಲಿ ಎರಡು ಸತಿ ವಾಶ್ ಮಾಡಿ ಕ್ಲೀನಾಗಿ ಎತ್ತಿಟ್ಕೊಂಡು ಮತ್ತು ಬಟ್ಟೆ ಮೇಲೆ ಹಾರಾಕಿದ್ದೀನಿ ಇವಾಗ. ಯಾಕಂದರೆ ನೀರಂಶ ಹೋಗಬೇಕು, ಹಾಗಾಗಿ ಹಾರಾಕಿ ಇವಾಗ ಇದು ಚೆನ್ನಾಗಿ ಡ್ರೈ ಆಗಿದೆ. ನೀರಿಲ್ಲದೇ ನಾನು ಇದನ್ನು ಬ್ಲೇಡ್ ಸಹಾಯದಿಂದ ನಾನು ಸ್ವಲ್ಪ ಸ್ವಲ್ಪನೇ ಮೇಲಿಂದ ಕೆಳಗೆವರೆಗೂ ಈ ಥರ ಸೀಳಬೇಕಾಗುತ್ತೆ. ಜಾಸ್ತಿ ಇದು ಮಾಡಬಾರ್ದು, ಕಟ್ಟಾಗಂಗೆ ಫುಲ್ಲು ಎರಡು ಭಾಗ ಆಗಂಗೆ ಸುಮ್ಮನೆ ಹಾಗೆ ಟಚ್ ಮಾಡಬೇಕು. ಯಾಕಂದರೆ ಉಪ್ಪು ಹುಳಿ ಖಾರ ಸೇರಬೇಕಲ್ಲ ಒಳಗಡೆ. ಹಾಗಾಗಿ ಒಂದು ಚಾಕು ಸಹಾಯದಿಂದ ಮಾಡ್ಬೋದು. ಚಾಕುಲಿ ತುಂಬಾ ನಿಧಾನ ಆಗುತ್ತೆ. ಇದು ಕರೆಕ್ಟ್ ಇದರಲ್ಲಿ ಮೆಥಡಲ್ಲಿ ಮಾಡ್ಬೋದು. ಹಾಗಾಗಿ ಹೊಸ ಬ್ಲೇಡ್ ತಂದು ನಾನು ಇದನ್ನು ಈ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗೆಲ್ಲ ಕಟ್ಟಾಗಿದೆ. ಕಟ್ಟಾದಮೇಲೆ ಒಂದು ಟಬ್ಬಿಗೆ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇಷ್ಟೇ ಲೈಟಾಗಿ ಒಂದು ಸ್ವಲ್ಪ ಕಟ್ ಮಾಡಿದ್ರೆ ಆಯಿತು. ಇದಕ್ಕೆ ನಾನೀಗ ಅರ್ಧ ಲೀಟ್ರು ಮೊಸರು, ಒಂದು ಕೆ ಜಿ ಮೆಣಸಿನ್ಕಾಯಿಗೆ ಅರ್ಧ ಲೀಟ್ರು ಮೊಸರು ಪೂರ್ತಿನ ನಾನು ಇದಕ್ಕೆ ಸೇರ್ಕೋತಾ ಸೇರಿಸ್ಕೊತಾ ಇದ್ದೀನಿ. ಇದು ಸೇರಿಸಿದ ನಂತರ ನಾನು ನಾನು ತುಂಬ ಜಾಸ್ತಿ ಖಾರ ಇರೋದ್ರಿಂದ ಮೆಣಸಿನ್ಕಾಯಿನ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಕೊಂಡು ಹಾಕ್ಕೊಂಡಿದ್ದೆ. ಹಾಕಿದ್ದು ಇದು ಚೆನ್ನಾಗಿ ಈಗ ನಾನು ಇದಕ್ಕೆ ಅರ್ಧ ಲೀಟ್ರ್ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಗಟ್ಟಿ ಮೊಸರನ್ನ ಇದೇ ರೀತಿ ಹಾಕೋತಾ ಇದ್ದೀನಿ. ಅದು ತೆಳ ಆಗುತ್ತೆ. ಮತ್ತು ಇದಕ್ಕೆ ನಾನು ಉಪ್ಪು ಕೂಡ ಸೇರಿಸ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಅಂಗಡೀಲಿ ತಂದು ತಿನ್ನೋದಕ್ಕಿಂತ ಇಲ್ಲಿ ಮನೇಲಿ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಆ ಖುಷಿ ಕೂಡ ಆಗುತ್ತೆ. ನಾನು ಇದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನನ್ನ ಹಿಡೀಲಿ, ನನ್ನ ಕೈ ಹಿಡೀಲಿ ನಾಲ್ಕು ಹಿಡಿ ಉಪ್ಪು, ನಾಲ್ಕರಿಂದ ಐದು ಹಿಡಿ ಹಾಕಿದ್ರು ಏನು ತೊಂದರೆ ಇಲ್ಲ. ಹಾಕಿಬಿಟ್ಟು ನಾನು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಮೊಸರು ಮತ್ತು ಉಪ್ಪು ಎರಡು ಹಾಕಿ ನಾನು ಸೇರಿಸ್ಕೊಂಡು ಈಗ ಎಲ್ಲ ಚೆನ್ನಾಗಿ ಮೇಲೆ ಕೆಳಗಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಒಂದು ಇದು ಒಂದಿನ ಪೂರ್ತಿ ನೆನೆ ಹಾಕಬೇಕಾಗತ್ತೆ. ಇವತ್ತು ಬೆಳಗ್ಗೆ ಕಟ್ ಮಾಡಿ ಹಾಕಿದ್ದೀನಿ, ಮತ್ತು ನಾಳೆ ಬೆಳಗ್ಗೆ ಮಾತ್ರ ಆವಾಗವಾಗ ಎರಡು ಅವರ್ಗೆ ಒಂದು ಸತಿ ಒಂದು ಸಲ ಮಿಕ್ಸ್ ಕೊಟ್ಟು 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 ನಾನು ಆ ಥರ ಇಡ್ತಾಯಿದ್ದೀನಿ. ಅದಾದ ನಂತರ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಒಂದು ಹತ್ತು ಹನ್ನೊಂದು ಗಂಟೆ ಹಂಗೆ ನಾನು ಚೆನ್ನಾಗಿ ಬಿಸಿಲು ಬಂದಮೇಲೆ ಮೋಲ್ಡ್ ಮೇಲೆ ತಗೊಂಡೋಗಿ ಈ ಥರ ನ್ಯೂಸ್ ಪೇಪರ್ ಮೇಲೆ ಒಣಗಾಕಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಈಗ ನೋಡಿ, ಒಂದು ದಿನ ನೆಂದಿದ್ದಕ್ಕೆ ಉಪ್ಪು ಮತ್ತು ಮೊಸರಲ್ಲಿ ಈ ಕಲರ್ ಆಗಿದೆ.
ಮತ್ತು ಇದನ್ನು ನಾನು ಸಾಯಂಕಾಲ ತೆಗೆದಿಟ್ಟು ಮತ್ತೆ ಮೊಸರು ಏನು ಉಳಿಕೆ ಮೊಸರಿರುತ್ತೆ ಆ ಮೊಸರಿಗೆ ಮತ್ತೆ ಹಾಕಿ ಮಿಕ್ಸ್ ಮಾಡಿ ರಾತ್ರಿ ಎಲ್ಲ ನೆನೆಯೋಕ್ಕೆ ಹಾಕ್ತೀನಿ. ಅಂಗಡೀಲಿ ಪ್ಯಾಕೆಟ್ಗಳು ಮಾರ್ತಾರೆ, ತುಂಬ ದಿನದ್ದಿರುತ್ತೆ, ಅದೆಲ್ಲ ಚೆನ್ನಾಗಿರಲ್ಲ. ಒಂದೊಂದು ಮುರಿದು ನೋಡಿದ್ರೆ ಒಳಗಡೆ ಬೂಷ್ಣ ಬಂದಿರೋದು, ಹುಳ ಆಡ್ತಿರೋದು ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಈ ರೀತಿ ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ಮತ್ತು ಒಂದು ಕೆ ಜಿ ಮಾಡಿಟ್ಕೊಂಡ್ರೆ, ಒಂದು ಕೆ ಜಿ ಒಂದು ಎರಡು ಕೆ ಜಿ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ವರ್ಷವಿಡೀ ಆಗುತ್ತೆ ನೆನೆಸ್ಕೊಳ್ಳೋಕ್ಕೆ. ನೋಡಿ, ಇವಾಗ ಒಣಗಿದಾದ ನಂತರ ನಾನು ಸಾ ರಾತ್ರಿ ಮತ್ತೆ ಇದನ್ನು ತಂದು ಮತ್ತೆ ಅದೇ ಟಬ್ಬಿಗೆ ಮೊಸರಿತ್ತು ಸ್ವಲ್ಪ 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 ಎಲ್ಲ ಖಾಲಿ ಆಗೋವರೆಗೂ ಹಾಕ್ಬೋದು. ಒಂದು ಟೂ ತ್ರೀ ಡೇಸು ಈ ಥರ ರಾತ್ರಿ ಹಾಕೋದು, ಮತ್ತೆ ಮಿಕ್ಸ್ ಮಾಡಿಡೋದು, ಬೆಳಗ್ಗೆ ಎದ್ದು ಮತ್ತೆ ಬಿಸಿಲಿಗೆ ಹಾಕೋದು. ಈ ಥರ ಫೋರ್ ಡೇಸ್ ಆದರೆ ನೋಡಿ ಕರೆಕ್ಟಾಗಿ ಎಲ್ಲ ಮೊಸರನ್ನು ಎಳ್ಕೊಂಡಿರುತ್ತೆ, ಅಬ್ಸರ್ವ್ ಮಾಡುತ್ತೆ ಅದು. ಅಬ್ಸರ್ವ್ ಆಗಿ ಎಲ್ಲ ಕ್ಲೀನ್ ಆದಮೇಲೆ ಈ ರೀತಿ ಕಾಣುತ್ತೆ ನೋಡಿ. ಮಿಕ್ಸ್ ಮಾಡಿ ಮತ್ತೆ ಇಡ್ತಾ ಇದ್ದೀನಿ. ಈಗ ತ್ರೀ ಡೇಸ್ ನೈಟೆಲ್ಲ ಇದು ಮಾಡಿ ಮತ್ತೆ ಒಣಗಿ ಹಾಕಿ ಮಾಡಿದ್ದು. ಅದಾದ ನಂತರ ನೋಡಿ ಫೋರ್ ಡೇಸ್ಗೆ ಈ ಥರ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೆ ನೋಡಿ. ಮುರಿದ್ರೆ ಮುರಿತಿತ್ತು, ಆ ಥರ ಒಣಗಿತ್ತು. ಇದು ಹೊರಗಡೆ ಹಾಗೆ ಗಾಳಿಗಿಟ್ಟರೆ ಮೆತ್ತನೆ ಆಗಿಬಿಡುತ್ತೆ ಮೆಣಸಿನ್ಕಾಯಿನ. ಹಾಗಾಗಲಿಕ್ಕೆ ಬಿಡಬಾರ್ದು, ಒಳಗಡೆ ಇಡಬಾರ್ದು. ಎಷ್ಟು ಬೇಕಷ್ಟು ತೊಗೊಂಡು ಮತ್ತು ಅದನ್ನು ಕವರ್ಗೆ ಹಾಕಿ ಒಂದು ಕವರಲ್ಲಿ ಸ್ಟೋರ್ ಮಾಡಿಟ್ಟರೆ ಗಾಳಿ ಆಡ್ದಂಗೆ ಮತ್ತು ತುಂಬ ವರ್ಷವಿಡೀ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನೀವು ಫ್ರಿಜ್ಜಿಗೆ ಬೇಕಾದರೆ ಇಟ್ಕೋಬೋದು. ಫಸ್ಟೆಲ್ಲ ನಮ್ಮ ಮನೆ ಮಾಡಿಕೊಡ್ತಾಯಿದ್ರು, ಅಲ್ಲಿಂದಲೇ ತಂದು ಎಲ್ಲ ಇಟ್ಕೋತಾ ಇದ್ದೆ. ಈ ಸರಿ ನಾನೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಒಂದು ಪ್ಯಾಕೆಟಲ್ಲಿ ಒಂದಿಷ್ಟೇ ಎಷ್ಟಿರುತ್ತೆ, ಅಷ್ಟಕ್ಕೇ ಮೂವತ್ತು ನಲ್ವತ್ತು ರೂಪಾಯಿ ಹಿಂಗೆ ತಗೋತಾರೆ. ನಾವು ಈ ಥರ ಮಾಡಿ ನೋಡಿ ಬ್ಲ್ಯಾಕ್ ಕವರಲ್ಲಿ ಒಂದು ಸ್ಟೋರ್ ಮಾಡ್ತಾಯಿದ್ದೀನಿ. ಇವಾಗ ನಿಮಗೆ ನಾನು ಎಣ್ಣೆಗೆ ಹಾಕಿನೂ ತೋರಿಸ್ತೀನಿ, ವಿಡಿಯೋದಲ್ಲೇ ತೋರಿಸ್ಬೇಕು ಅಂತ ಒಂದಿಷ್ಟು ಇಟ್ಟಿದ್ದೀನಿ. ಮತ್ತು ನೈಟ್ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆಲ್ಲ ಆಗುತ್ತೆ. ಈಗ ರಸಮ್ಮು, ಉಪ್ಪಿಟ್ಟು, ಚಿತ್ರಾನ್ನ ಈ ಥರ ಏನಾದರೂ ಐಟಮ್ಸು ಮಾಡಿದರೆ ಅದ್ರ ಜೊತೆಗೆ ನೆಂಚ್ಕೊಂಡ್ರೆ ತುಂಬಾ ಸೂಪರಾಗಿರುತ್ತೆ. ಮತ್ತು ಇದು ನಾವು ಸೊಪ್ಪು ಒಗ್ಗರಣೆ ಹಾಕ್ತೀವಲ್ಲ, ಆಗ ಯೂಸ್ ಮಾಡಿದ್ರೂ ಹಾಗೆ ತಿನ್ಕೋಬೋದು ಮೆಣಸಿನ್ಕಾಯಿನ. ನಾನು ಅದಕ್ಕೂ ಒಂದೊಂದು ಸತಿ ಕೆಲವೊಂದು ಸತಿ ಯೂಸ್ ಮಾಡ್ತೀನಿ. ಸೊಪ್ಪು ಒಗ್ಗರಣೆ ಹಾಕ್ತೀನಲ್ಲ ಆವಾಗಲೂ ಹಾಕೋತೀನಿ, ಪುಳಿಯೋಗ್ರೆಗೆ ಬೇಕಾದರೆ ಹಾಕೋತೀನಿ. ಖಾರನೂ ಇರುತ್ತೆ, ಹಾಗೆ ರುಚಿ ಕೂಡ ಇರುತ್ತೆ. ಹಾಗೆ ಮೆಣಸಿನ್ಕಾಯಿನ ತಿನ್ಕೋಬೋದು, ಹಾಗಾಗಿರುತ್ತೆ. ಇದು ನೋಡಿ, ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ ಇದಕ್ಕೆ ಫ್ರೈ ಮಾಡೋಕ್ಕೆ. ಕಡಿಮೆ ಎಣ್ಣೆಲಿ ಒಂದು ಟೂ ತ್ರೀ ಸ್ಪೂನಲ್ಲಿ ಎಣ್ಣೆ ಅಷ್ಟೇ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಕಡಿಮೆ ಉರಿಲೇ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಗ್ರೇ ಕಲರ್ ಬಂದರೆ ಸಾಕಾಗುತ್ತೆ ನೋಡಿ.
ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಇದು. ಅದು ಇದು ಕೂಡ ಅಷ್ಟೇ, ಒಂದು ಕವರಲ್ಲಿ ಕಟ್ಟಿಟ್ಟರೆ ಎರಡು ಮೂರು ದಿನ ನಾವು ಇಟ್ಕೊಂಡು ತಿನ್ಬೋದು. ನೋಡಿ, ಈ ಕಲರ್ ಬಂದರೆ ಇದು ಈಗ ರೆಡಿ ಆಗಿದೆ. ಹುರಿದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹಂಗೆ ತಿನ್ಕೋಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ನಾನು ಹಂಗೂ ಒಂದು ತಿಂದೆ. ನಮ್ಮ ಸಚಿವಾಗೆ ತುಂಬಾ ಇಷ್ಟ ಮಜ್ಜಿಗೆ ಮೆಣಸಿನ್ಕಾಯಿ, ನಮ್ಮ ಮನೆಯಲ್ಲಿ ಅವ್ರಿಗೂ ಇಷ್ಟ. ಕೆಲ್ಸಕ್ಕೆ ಹೋದಾಗ ಹಾಕ್ಕೊಂಡು ಹೋಗ್ತಾರೆ. ಮೊಸರನ್ನ ಏನಾದರೂ ತೊಗೊಂಡೋಗಿದಾಗ ಅದು ಖಾರ ಇರಬೇಕಲ್ಲ ಅಂದ್ಬಿಟ್ಟು ಇದನ್ನು ತೊಗೊಂಡೋಗಿ ಹಾಕ್ಕೊಂಡು ತಿಂತಾರೆ. ಮತ್ತು ಉಪ್ಪಿನಕಾಯಿ ಬೇರೆ ಮಾಡ್ತೀನಿ ನಾನು, ಮನೆಯಲ್ಲೇ ಮಾಡ್ಕೋತೀನಿ. ಮನೇಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, thank you. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.